ನಮಸ್ತೆ ಕರ್ನಾಟಕ, ಎಲ್ಲರಿಗೂ ನಮ್ಮ ಚಾನಲ್ ಆದ dr.vinuu_vlogsಗೆ ಸ್ವಾಗತ. ಇವತ್ತು ನಾವು ಈ ಸಲದ IPL ಆಕ್ಷನ್ನ ಟಾಪ್ 5 ಬೈಸ್ನ ನೋಡೋಣ. ಟಾಪ್ 1ನಲ್ಲಿ ಇರೋದು ನಮ್ಮ ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ ಹಾಗೆ ರಿಷಬ್ ಪಂತ್. ರಿಷಬ್ ಪಂತ್ ಅವ್ರನ್ನ ಬೇಸ್ ಪ್ರೈಸ್ ಇದ್ದಿದ್ದು 2 ಕೋಟಿ. ಇವ್ರನ್ನ ಲಕ್ನೋ ಟೀಮ್ ಅವರು 27 ಕೋಟಿಗೆ ಪರ್ಚೇಸ್ ಮಾಡಿದ್ದಾರೆ. ರಿಷಬ್ ಪಂತ್ ಲಕ್ನೋ ಕ್ಯಾಪ್ಟನ್ ಆಗ್ಬೋದು. ನೆಕ್ಸ್ಟ್ ಶ್ರೇಯಸ್ ಅಯ್ಯರ್. ಅವರ ಬೇಸ್ ಪ್ರೈಸ್ ಕೂಡ 2 ಕೋಟಿ. ಇವರನ್ನ ಪಂಜಾಬ್ ಅವರು 26.75 ಕೋಟಿಗೆ ಪರ್ಚೇಸ್ ಮಾಡಿದ್ದಾರೆ. ಇವ್ರನ್ನ ಕೂಡ ಪಂಜಾಬ್ ಅವರು ಕ್ಯಾಪ್ಟನ್ ಮಾಡ್ಬೋದು. ನೆಕ್ಸ್ಟ್ ವೆಂಕಟೇಶ್ ಅಯ್ಯರ್. ಅವರ ಬೇಸ್ ಪ್ರೈಸ್ 2 ಕೋಟಿ. ಕೋಲ್ಕತ್ತಾ ಟೀಮ್ ಅವರು ಇವ್ರನ್ನ 23.75 ಕೋಟಿಗೆ ಪರ್ಚೇಸ್ ಮಾಡಿದ್ದಾರೆ. ಅರ್ಷದೀಪ್ ಸಿಂಗ್. ಇವರ ಬೇಸ್ ಪ್ರೈಸ್ 2 ಕೋಟಿ. ಇವರನ್ನ ಪಂಜಾಬ್ ಅವರು 18 ಕೋಟಿಗೆ RTM card use ಮಾಡೋ ಮುಖಾಂತರ ಪರ್ಚೇಸ್ ಮಾಡಿದ್ದಾರೆ. ನೆಕ್ಸ್ಟ್ ಇರೋದು ಚಹಲ್. ಇವರ ಬೇಸ್ ಪ್ರೈಸ್ 2 ಕೋಟಿ. ಇವರನ್ನ ಪಂಜಾಬ್ ಅವರು 18 ಕೋಟಿಗೆ ಪರ್ಚೇಸ್ ಮಾಡಿದ್ದಾರೆ. ಸೊ ಇವರೆಲ್ಲ 2025ರ IPLನ ಟಾಪ್ 5 ಎಕ್ಸ್ಪೆನ್ಸಿವ್ ಪ್ಲೇಯರ್ಸ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರೋ ಎಲ್ರಿಗೂ ಧನ್ಯವಾದಗಳು. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರದ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಾಗಿ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.